ರಾಧಿಕಾ ನನ್ನ ಫ್ರೆಂಡು ನನಗೆ ರಾಧಿಕಾ ಆ್ಯಕ್ ಮಾಡ್ತಿದ್ದು ಗೊತ್ತಿತ್ತು ನಾನು ವಿಶ್ ಮಾಡಿದ್ದೇವೆ ಗುಡ್ ಲಕ್ ಒಳ್ಳೆ ಸಿನಿಮಾ ಮಾಡ್ತಾ ಅಂತ ಸೊ ನಾವು ಮಾತಾಡ್ಬೇಕಂತ ಕೇಳಿದಾಗ ಸಿಮಾ ಮಗೋಯ್ತು ಲಾಸ್ಟ್ ಕೇಳಿಲ್ಲದೆ ಅಂತ ಹೇಳಿದ್ವಿ ನಾನು ಸ್ಕೆಡ್ಯೂಲ್ಗೆ ಹೋಗ್ತಾ ಇದ್ದೀವಿ ಅಂತ ಸೊ ನನಗೆ ಫೋನ್ ಬಂತು ಇವ್ರು ಆಫೀಸಿಂದ ಈ ಥರ ಬಂದು ಮಾತಾಡಿ ಅಂತ ಶಶಾಂಕ್ ಅವ್ರ ಕಡೆಯಿಂದ ಆ್ಯಂಡ್ ನಮ್ಮ ಕಲ್ಯಾಣ ಮತ್ತೆ ನಮ್ಮ ಗೋವಿಂದ ಅಂತ ನಮ್ಮ ಫ್ರೆಂಡ್ ಹೇಳಿದೆ ಸೊ ಯಾವಾಗ ನನಗೆ ಫೋನ್ ಬಂತು ನಾನೊಂದ್ಸಲ ನೆಗ್ಲೆಕ್ಟ್ ಮಾಡಿದೆ ಪಿಚ್ಚರೇ ಮುಗ್ದು ಹೋಗಿದ್ದೆ ಅಂತಿದ್ರೆ ಯಾರೋ ಸುಮ್ಮನೆ ಕಾಗೆ ಅರಸ್ತಿರ್ಬೇಕು ಅಂತ ನಾನು ಅಷ್ಟು ಇಂಟ್ರೆಸ್ಟ್ ಅದಾದ ಅದಾದ್ಮೇಲೆ ನನಗೆ ಮತ್ತೆ ಫೋನ್ ಬಂತು ಹೇಳಿ ನಿಮಗೆ ಕಳೆದ್ರೆ ಬಂದೇ ಇಲ್ಲ ನೀವು ಅಂತ ಅವಾಗ ನಾನು ನಮ್ಮ ಗೋವಿಂದ ಕೇಳಲಿ ಏನು ಗೋವಿಂದ ಈ ಥರ ನಿಜಾನ ಅಂತ ಹೌದು ಕರೀತಾ ಇದೆ ನಿಜ ಅಂತ ಹೇಳಿದ್ರು ಕನ್ನಡನು ಕಳೆದ್ರು ನೆಕ್ಸ್ಟ್ ಅವಾಗ ಯಾರಿಗಿಂತ ಫೋನ್ ಮಾಡಿದೆ ನಾನು ಏನಮ್ಮ ಈ ಥರ ಹೇಳ್ತಾ ಇದ್ದರೆ ಪಿಕ್ಚರ್ ಮುಗಿದೋಯ್ತು ಅಂತ ನೀನು ಹೇಳ್ತೀನಿ ಎಲ್ಲರೂ ಕರಿತಾ ಇದ್ದಾರೆ ಅಂತ ಸೊ ಅವಾಗ ಅಲ್ಲಿ ಆ್ಯಕ್ಟ್ ಮಾಡಬೇಕಾಗಿತ್ತು ಅವ್ರು ಟ್ಯಾಲೆಂಟ್ ಆಗಿತ್ತು ಅಂದ್ಬಿಟ್ಟು ಅದಕ್ಕೆ ನನಗೆ ಚಾನ್ಸ್ ಇತ್ತು ಬಟ್ ಅವತ್ತು ನಾನು ಒಳಗೆ ಹೋದೆ ಒಳಗೆ ಹೋದಾಗ ಫಸ್ಟ್ ನಿರ್ದೇಶಕರು ಸಿಕ್ಕಿದ್ರು ಅವ್ರ ಕತೆ ಕೇಳಿದ ತಕ್ಷಣ ನೀಟ ಕತೆ ಹೇಳ್ಬಿಟ್ಟು ಸಾಂಗ್ಸ್ ಕೇಳಿಸ್ಬಿಟ್ರು ಶಶಾಂಕ್ ಸೊ ಅದಕ್ಕೆ ನನಗೆ ಇವತ್ತು ಅವ್ರ ಮೇಲೆ ಅದೇ ರೆಸ್ಪೆಕ್ಟು ಅವತ್ತು ನನ್ನ ನಡೆಸ್ಕೊಂಡ್ರಿದ್ದೀಗೆ ಆಮೇಲೆ ಗಂಡನ ಒಳಗಡೆ ಕರ್ಕೊಂಡು ಹೋದ್ರು ಇವ್ರದ್ದೊಂದು ಚೇಂಬರ್ ಇತ್ತು ಈ ಕೃಷ್ಣಪ್ಪ ಕೃಷ್ಣ ಬಸರ್ ಒಳಗೆ ಕೂತಿದ್ರು ಹಿಂಗೆ ನನ್ನ ಒಳಗೆ ತಗೊಂಡು ಹಿಂಗೆ ಗೌರವ ಫೈಲ್ ತಗೊಂಡು ನೋಡ್ತಿದ್ರು ನಾನು ನೋಡಿದ ತಕ್ಷಣ ಅವ್ರೇ ನಮ್ಮ ಸೀರಿಯಲ್ ಎಲ್ಲ ಆ್ಯಕ್ಟ್ ಮಾಡ್ತಿದ್ಯಲ್ಲಪ್ಪ ಓ ಸೂಪರ್ ಒಳ್ಳೆ ಹುಡುಗ ಅಂದರು ಅವ್ರಿಗೆ ಮುಂಗಾರು ಮುಳ್ಳಿ ತೆಗ್ದಿರೋ ನಿರ್ಮಾಪಕರು ಅವರು ಹೇಳ್ಬೋದಿತ್ತು ಯಾರಪ್ಪ ಅಂತ ಬಟ್ ಅದನ್ನು ಗುರ್ತಿಸಿ ಹೇಳಿದ್ರು ಗಂಗಣ ಆಗಿ ಹೇಳಿದ್ರು ಅಣ್ಣ ಈ ತರ ನಮ್ಮ ಸಿನಿಮಾಗೆ ಹೀರೋ ಮಾಡಬೇಕು ಅಂತಿದೀವಿ ಅಂತ ಒಳ್ಳೇದಾಗಿ ಮಾಡಪ್ಪ ಅಂದ್ಬಿಟ್ಟು ಫೈಲ್ ಹೋಗ್ಬಿಟ್ರು ಅಷ್ಟೇ ಆ ವ್ಯಕ್ತಿ ಅವ್ರ ನಡ್ಕೊಂಡಿದ್ದ ರೀತಿಗೆ ಇವತ್ತೂ ನನಗೆ ಅವ್ರೆಲ್ಲ ಗೌರವ ಇದೆ ಬಟ್ ಆ ಸಂಸ್ಥೆ ಒಬ್ಬ ಹೊಸ ಕಲಾವಿದ ಚಾನ್ಸ್ ಕೊಟ್ಟಿದ್ರಿಂದಲೇ ಮುಂದೆ ಎಲ್ಲ ನನ್ನ ಜೀವನದಲ್ಲಿ ಏನೇನು ನಡೀತು ಅದು ಬಂದಿದೆ ಸೊ ಯಾವತ್ತಿ ನಾನು ನಿಮಗೆ ಋಣಿಯಾಗಿದ್ದೀನಿ ಸರ್ ಕನ್ನಡ ನಿಮಗೂ ಅಷ್ಟೇ ಅದಾದ್ಮೇಲೆ ಜಾಗ ನಡೆದು ನಿಮಗೆ ಗೊತ್ತು ಬಟ್ ಇವತ್ತು ಬಂದಾಗ ನಾನು ನೋಡಿದಾಗ ಹುಷಿಯಾಗಿದ್ದೇನೆಂದ್ರೆ ಮುರಳಿ ಮಾಸ್ ಇರ್ಬೋದು ಸರ್ ಇರ್ಬೋದು ನಮ್ಮ ಎಡಿಟಿ ಪ್ರಕಾಶ್ ಇರ್ಬೋದು ಯೋಗ ಸರ್ ಇರ್ಬೋದು ಇವರೆಲ್ಲ ಅವ್ರ ಜೀವನದಲ್ಲಿ ಸಾಕಷ್ಟು ಸಲ ನನಗೋಸ್ಕರ ರಾತ್ರಿ ಆಗಲಿ ಕೆಲಸ ಮಾಡ ನಿದ್ದೆ ಬಿಟ್ಟು ಅವರು ನನ್ನ ಬೆಳೆಸಿದ್ದಾರೆ ಅಂತ ಇಷ್ಟಪಡ್ತೀನಿ ಒಬ್ಬ ವ್ಯಕ್ತಿ ಯಾರು ತಾನಾಗೆ ಬೆಳೆದು ಬಿಡಲ್ಲ ಅವ್ರ ಸುತ್ತಮುತ್ತ ಸಾಕಷ್ಟು ಜನ ಪಿಲ್ಲರ್ಗಳಾಗಿ ನಿಂತು ಅವರೆಲ್ಲರೂ ಬೆವರಿಸಿ ಒಬ್ಬರನ್ನ ಮುಂದೆ ತೆಳಿದ್ರೆ ಆತರ ತಳ್ಳಿ ನಿಂತಿರೋ ನಾನು ಆದ್ರೆ ಅವ್ರ ತಳ್ಳಿ ನನಗೆ ಕೊಟ್ಟಿರೋ ಸಪೋರ್ಟ್ ಇಂದ ಜವಾಬ್ದಾರಿ ಇಟ್ಕೊಂಡು ಇನ್ನೂ ಮುಂದೆ ಹೋಗಿ ಅವರು ಖುಷಿ ಪಡುವಂತ ಕೆಲಸ ಮಾಡಬೇಕು ಅಂತ ಗುರಿ ಇಟ್ಕೊಂಡಿರೋ ನಾನು ಹೇಳಕ್ ಇಷ್ಟಪಡ್ತೀನಿ ಕೇಳೋದಕ್ಕೆ ಬೇಜಾರ್ ಮಾಡ್ಕೊಂಡು ಬಿಡ್ತಾ ಇದ್ರು ಎಲ್ಲರೂ ಏ ಏನಪ್ಪ ಇಷ್ಟೊಂದು ಕಬ್ಬು ಸ್ಟೋರಿ ಕೇಳ್ತಾನೆ ಚಾನ್ಸ್ ಕೊಟ್ಟು ನಂದೇನಿದ್ರೆ ನನಗೆ ಗೊತ್ತಿದ್ದೆ ನನಗೆ ನಂಬಿಕೆ ಇದೆ ನಾನು ಏನ್ ಕೆಲಸ ಹೆಂಗ್ ಮಾಡೋದಕ್ಕೆ ಸಾಧ್ಯಗಳು ಸೊ ಅದೇ ನಾನು ಸಾಕಷ್ಟು ಸಿನಿಮಾಗಳು ಮಾಡಿಲ್ಲ ಯೋ ಒಂದು ಸಿನಿಮಾ ಇರೋ ಮಾತಾಡ್ತೀನಿ ಯಾರೋ ಒಂದು ಸಿನಿಮಾದಲ್ಲಿ ಅವಕಾಶ ಬಂತು ಒಬ್ಬ ಮ್ಯಾನೇಜರ್ ನನಗೆ ಹೇಳಿಕರು ನಾನು ಮಾತಾಡ್ತೀನಿ ನನಗೆ ಅವಕಾಶ ಬಂತು ನಾನು ಶೂಟಿಂಗ್ ಕಂಟಿನ್ಯೂಸ್ ಮಾಡ್ತಿದ್ದೆ ಹೋಗೋಕ್ಕಾಗಿರ್ಲಿಲ್ಲ ಒಂದಿನ ಹೋದೆ ಕೆಳಗಡೆ ಪ್ರೊಡಕ್ಷನ್ ಮ್ಯಾನೇಜರ್ ಸಿಕ್ಕಿದ್ರು ಸಿಕ್ಕಿದ ತಕ್ಷಣ ಎಲ್ಲಿ ಸರ್ ನಿಮ್ ನಂಬರ್ ಎಲ್ಲಿಂದ ಹುಡುಕೈತ್ ಸರ್ ಕೈಗೆ ಸಿಗಲ್ವಲ್ಲ ನೀವು ಅವತ್ತಿಂದ ಮೀಟ್ ಮಾಡ್ಬೇಕು ಅಂತ ನಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ನೀವೇ ಬೇಕು ಅಂತ ಕಾಯ್ತಾ ಇದ್ರು ಸರಿ ಅಂತ ನಾನು ಹೋದೆ ಮೇಲೆ ಹೋಗಿ ಆ ಹೋಟೆಲ್ ರೂಮ್ ಇತ್ತು ರೂಮ್ ಹೋಗಿ ಎಂಟ್ರ್ ಆದ ತಕ್ಷಣ ಅವ್ರಿಗೆ ನೋಡಿದ್ರು ನನ್ನ ನೋಡ್ಬಿಟ್ಟು ಯಾರು ಏನೇಳಿ ಏನಾಗಬೇಕಿತ್ತು ಅಂದ್ರು ಕೆಳಗಡೆ ಮ್ಯಾನೇಜರ್ ಏನಿಂತ ನಿಮಗೋಸ್ಕರ ಹುಡುಕಾಡ್ತಿದಾರೆ ಸರ್ ಅಂತ ಮೇಲ್ ಹೋದ್ರು ನನಗೆ ಸ್ವಲ್ಪ ಗೊತ್ತಾಯ್ತು ಯಾಕೋ ಡೌ ಮಾಡ್ತಿದ್ರಲ್ಲ ಅಪ್ಪ ಅವರು ಅಂತ ನಮ್ಗಂತ ವಿಷಯ ಬಂದ್ರೆ ಸ್ವಲ್ಪ ಟ್ರಿಗರ್ ಆಗುತ್ತೆ ನ್ಯಾಚುರಲ್ ಆಗಿ ಹೇಳಿ ಸರ್ ಏನ್ ಸಮಾಚಾರ ಬರ ಕೇಳೋದಂತೆ ಅಂದ್ರು ಫೋಟೋ ಇದೆ ನಿಮ್ದು ಅಂದ್ರು ಇಲ್ಲ ಫೋಟೋ ಇಲ್ಲ ಅಂದ್ರೆ ಏನ್ರಿ ಆಕ್ಟರ್ ಆಗ್ಬೇಕು ಅಂತ ಫೋಟೋ ಟಿಕ್ಸ್ ಅಲ್ವಾ ಅಂದ್ರು ಸರ್ ನಾನು ಫೋಟೋ ತಗೊಂಡು ಎಲ್ಲೂ ಹೋಗಿಲ್ಲ ಸರ್ ಯಾರು ನನ್ನ ಕೇಳಿ ಕೆಲಸ ಕೊಡ್ತಾರೋ ಅದನ್ನ ಭಕ್ತಿಯಿಂದ ಮಾಡ್ತೀನಿ ಸರ್ ಅಂತ ಹೇಳಿ ಅದಾದ್ಮೇಲೆ ಕತೆ ಕೇಳಿದ್ರಿ ಕಥೆ ಹೇಳಿಲ್ಲ ಅವತ್ ಬಿಟ್ಟು ಬಂದ್ಬಿಟ್ಟೆ ಅದಾಗಿ ಸ್ವಲ್ಪ ದಿನ ಆದ್ಮೇಲೆ ಈ ಮೊಕ್ಕಿನ ಮನಸ್ಸು ಅನ್ನೋ ಚಿತ್ರ ಮುಂಗಾರು ಕಡೆ ನಿರ್ಮಾಪಕರು ಅನೌನ್ಸ್ ಮಾಡಿದರು